ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ welcome back to Ajnya Pai Kannada vlog channel. ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈಗ ಗಂಟೆ ಆರು ಮುಕ್ಕಾಲು ಆರು ಮುಕ್ಕಾಲು ಏಳು ಗಂಟೆ ಆಗ್ತಾ ಬಂತು. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತಿನ ದಿನ ಹೇಗೆಲ್ಲ ಆಗತ್ತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕಂತ ಇದ್ದೇನೆ. ಬೆಳಗ್ಗೆ ಎಷ್ಟು ಜೋರು ಮಳೆ, ಸ್ವಲ್ಪ ಮಳೆ ನಿಂತಿತ್ತು, ಆದರೂ ಈಗ ಮಳೆ ಸ್ಟಾರ್ಟ್ ಆಗಿದೆ ಮತ್ತೆ. ವಾತಾವರಣ ಎಲ್ಲ ತಂಪು ತಂಪು ತಂಪು. ಆದರೂ ನಾನು ವಾಕಿಂಗ್ ಹೋಗಿ ಬಂದೆ. ಡೈಲಿ ರೂಟೀನ್ ಅಲ್ವಾ, ಹಾಗಾಗಿ ತಪ್ಪು ಒಂದಿನ ಹೋಗದಿದ್ದರೆ ಆಮೇಲೆ ಮಾರದಿನ ಬೇಡ ಅನಿಸ್ತದೆ. ಆಮೇಲೆ ವಾಕಿಂಗ್ ಹೋಗಿ ಬಂದಮೇಲೆ ನಾನು ಇಲ್ಲಿ ಇವತ್ತು ನಮ್ಮನೆ ಬ್ರೇಕ್ಫಾಸ್ಟಿಗೆ ಪೂರಿ ಮಾಡಬೇಕಂತ ಹಿಟ್ಟು ಕಲಸಿಟ್ಟು ಹೋಗಿದ್ದೆ ನಾನು ವಾಕಿಂಗ್ ಹೋಗುವಾಗಲೇ. ಈಗ ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಇದ್ದೆ. ಪೂರಿಗೆ ಕುರ್ಮಾ ಮಾಡಬೇಕಂತ ವಟಾಣಿನ ನೆನೆಸಿಟ್ಟಿದ್ದೆ ನಿನ್ನೆ ರಾತ್ರಿಯೇ. ನಮ್ಮನೆಯವರು ಕುರ್ಮಾ ಬೇಡ, ಆಲೂಗಡ್ಡೆ ಪಲ್ಯನೇ ಮಾಡು ಅಂತ ಹೇಳಿದ್ರು. ಮತ್ತು ನಿನ್ನೆ ಆಮ್ರಖಂಡ ಮಾಡಿಟ್ಟಿದ್ದೆ, ಅದು ಕೂಡ ನನ್ನ ಮಗಳಿಗೆ ಇಷ್ಟ. ಅದು ಪೂರಿ ಜೊತೆ ಅದು ಅದನ್ನು ತಿನ್ಬೋದು ಅವಳು. ಹಾಗೆ ನಾನೀಗ ಸ್ನಾನ ಮಾಡಿ ದೇವರಿಗೆಲ್ಲ ದೀಪ ಹಚ್ಚಿ ಬಂದೆ. ಪೂರಿ ಲಟ್ಸ್ತಾ ಲಟ್ಸ್ಕೊಂಡು ಪೂರಿ ಮಾಡ್ತಾ ಇದ್ದೇನೆ. ಬೆಳಗ್ಗಿನ ಹೊತ್ತಿಗೆ ಸ್ವಲ್ಪ ಗಡ್ಬಡಿ ಗಡ್ಬಡಿ ಆಗ್ತಾ ಇದೆ. ಹಾಗೆ ಹೇಗೂ ಅವಳಿಗೆ ಸ್ಕೂಲಿಗೆ ಕಳಿಸ್ಬಿಟ್ಟು ಬಂದಾಯಿತು. ಹಾಗೆ ಅನ್ನಕ್ಕೂ ಇಟ್ಕೊಂಡು ನಾನು ಬೇಗ ಅನ್ನಕ್ಕಿಡ್ತೇನೆ, ಯಾಕಂದರೆ ಕುಚ್ಚಲಕ್ಕಿ ಅನ್ನ ಅದು ಬೇಯಲಿಕ್ಕೆ ಸ್ವಲ್ಪ ಲೇಟ್ ಆಗ್ತದೆ. ಹಾಗೆ ಮನೆ ಕಸ ಎಲ್ಲ ಗುಡಿಸಿ ಒರೆಸಿ ಎಲ್ಲ ಆಯಿತು. ಈಗ ಊಟಕ್ಕೆ ಏನು ಮಾಡೋದಂತ ಹೇಳಿ ನಿನ್ನೆ ವಟಾಣಿ ನೆನೆಸಿದಿತ್ತು, ಹಾಗಾಗಿ ವಟಾಣೆ ನುಗ್ಗೆಕಾಯಿ ಮತ್ತು ಕಡಲೆ ಹಾಕಿ ಸಾರು ಮಾಡೋದಂತ. ಪಾಲಕ್ ಸ್ವಲ್ಪ ಇತ್ತು, ಪಾಲಕ್ ಪಲ್ಯ, ಅದ್ರ ಪಲ್ಯ ಮಾಡೋದು. ಹಾಗೂ ತಂದಿದ್ದು ಒಂದು ಮಶ್ರೂಮ್ ಪ್ಯಾಕೆಟ್ ಇತ್ತು, ಆ ಮಶ್ರೂಮಿಂದು ರವೆ ಫ್ರೈ ಮಾಡೋಣ ಅಂತ ಹೇಳಿ. ಅದಕ್ಕೆ ಟೈಮ್ ಒಳಗೆ ಮಾಡಬೇಕು, ಎಕ್ಸ್ಪೈರಿ ಡೇಟ್ ಇರುತ್ತಲ್ಲ ಅದು ಅದು ಹಾಗಾಗಿ ಇವತ್ತೇ ಅದನ್ನ ಮಾಡೋದಂತ ಹೇಳಿ ಮಾಡೋಣ ಅಂತ ಡಿಸೈಡ್ ಮಾಡಿದೆ. ಹಾಗೆ ನಂದು ಒಂದು ಕಡೆ ಪಲ್ಯನೂ ಆಗ್ತಾ ರೆಡಿ ಆಗ್ತಾ ಉಂಟು, ಒಂದು ಕಡೆ ಸಾರು ರೆಡಿ ಆಗ್ತಾ ಉಂಟು. ಬೆಳಿಗ್ಗೆ ದಿನ ಎದ್ದ ತಕ್ಷಣ ಊಟಕ್ಕೆ ಏನು ಮಾಡೋದು, ಬ್ರೇಕ್ಫಾಸ್ಟಿಗೆ ಏನು ಮಾಡೋದು, ಇದೇ ತಲೆ ಬಿಸಿ ಆಗ್ತದೆ. ಏನು ಮಾಡಬೇಕಂತ ಗೊತ್ತಾಗೋದಿಲ್ಲ, ಏನಾದರೂ ಮಾಡಲೇಬೇಕಲ್ವ, ಹಾಗಾಗಿ ಏನಾದರೂ ಮಾಡೋದು. ನಿಮಗೂ ಆ ಥರ ಆಗತ್ತಾ ಕಮೆಂಟ್ ಮಾಡಿ. ಪಲ್ಯನೂ ಆಯಿತು, ಸಾರು ಆಯಿತು. ಈಗ ಊಟದ ಟೈಮಿಗಷ್ಟೇ ನಾನು ಫ್ರೈ ಮಾಡ್ಕೊಳ್ಳೋದು. ಹಾಗೆ ಬಟ್ಟೆನೂ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದೆ. ಈಗ ಒಣಗೋದಿಲ್ಲಲ್ವ ಬಟ್ಟೆ, ಹಾಗಾಗಿ ವಾಷಿಂಗ್ ಮಷಿನಲ್ಲಿ ಡ್ರೈಯರಿಗಂತ ಹಾಕ್ತಾಯಿದ್ದೆ. ಡ್ರೈ ಆಗಿ ಫ್ಯಾನ್ ಗಾಳಿಗಾದರೂ ಒಣಗತ್ತಲ್ವ, ಹಾಗಾಗಿ ಒಂದು ಟೆನ್ ಮಿನಿಟ್ಸಲ್ಲಿ ಡ್ರೈ ಆಗಿ ಬರ್ತದೆ. ಆಮೇಲೆ ತೆಗೆದು ಒಳಗೆ ರೂಮಲ್ಲಿ ಹಾಕಿದ್ರಾಯಿತು. ಈಗ ಒಂದು ಮುಕ್ಕಾಲು ಟೈಮು. ಈಗ ನಾನು ಮಶ್ರೂಮ್ ಫ್ರೈ ಮಾಡಬೇಕಂತ ಬಂದೆ. ಮಶ್ರೂಮ್ ಫ್ರೈ ಕೂಡ ಆಯಿತು.
ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ನನಗೆ ಹೈ ಫ್ಲೇಮ್ ಇದ್ದಿದ್ದು ಗೊತ್ತೇ ಆಗಲಿಲ್ಲ ಗ್ಯಾಸು. ಹಾಗಾಗಿ ಸ್ವಲ್ಪ ಸೀತ್ ಕ ಸ್ವಲ್ಪ ಕಲರ್ ಚೇಂಜ್ ಆಯಿತು ಮಶ್ರೂಮಿಂದು. ಈಗ ಸಂಜೆ ಐದೂವರೆ. ಈಗ ನಾನು ತಿಂಡಿಗೆ ನನ್ನ ಮಗಳು ಬರ್ತಾಳಲ್ಲ, ಹಲಸಿನ ಹಣ್ಣಿಂದು ಮುಳುಕ ಮಾಡ್ತಾ ಇದ್ದೇನೆ. ಅವಳಿಗೆ ತುಂಬ ಇಷ್ಟ ಇದು. ಹಾಗಾಗಿ ಹಲಸಿನ ಹಣ್ಣಿನ ಮುಳುಕ ಮಾಡ್ತಾ ಇದ್ದೇನೆ. ಈಗ ನಿನ್ನೆ ಯಾರೋ ಹಲಸಿನ ಹಣ್ಣು ತಂದು ಕೊಟ್ಟಿದ್ರು ಇವರಿಗೆ, ಹಾಗಾಗಿ ಅದನ್ನ ಮಾಡ್ತಾ ಇದ್ದೇನೆ.
ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.